હા <abei> <quie> <-taciones>

ಸವಿತಾ ನಗರದ ನಮ್ಮ ನಿವಾಸಿಗಳಿಂದ ಇಪ್ಪತ್ತೇಳನೇ ವರ್ಷದ ಗಣೇಶ ಹಬ್ಬ ಆಚರಣೆ ಮಾಡಿ ಇವತ್ತು ವಿಸರ್ಜನಾ ಕಾರ್ಯಕ್ರಮದಲ್ಲಿ ನಮ್ಮ ವಾರ್ಡಿನ ಎಲ್ಲ ಮಹಿಳೆಯರು ಮಕ್ಕಳು ನಮ್ಮ ಎಲ್ಲ ಯುವಕರು ನಮ್ಮ ಎಲ್ಲ ಹಿರಿಯ ನಾಗರಿಕರು ಈ ಒಂದು ವಿಸರ್ಜನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮೊದಲಿಂದ ಅಂದರೆ ಈ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ನಮ್ಮ ಯುವಕರು ಈ ಹಿಂದೆ ನಮ್ಮ ರಮೇಶ್ ಅವರೆಲ್ಲ ಯುವಕರು ಇದ್ದಾಗ ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಇವಾಗ ನಮ್ಮ ಮಾರ್ಗವ ವಾಸು ನಮ್ಮೆಲ್ಲ ಯುವಕರು ಸೇರಿ ಇವತ್ತು ನಮ್ಮ ಶ್ರೀನಾಥನ ಎಲ್ಲರೂ ಸೇರಿ ಮಾಡ್ತಾ ಇದಾರೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಬಹಳ ಅಚ್ಚುಕಟ್ಟಾಗಿ ಏನು ನಮ್ಮ ನಗರದ ಮಧ್ಯಭಾಗದಲ್ಲಿ ಸವಿತಾ ನಗರದ ಸವಿತಾ ನಗರ್ನಲ್ಲಿ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ಬಹಳ ವಿಜೃಂಭ ವಿಜೃಂಭಣೆಯಿಂದ ನಾವು ಏನು ಆಚರಣೆ ಮಾಡ್ಕೊ ಬರ್ತಾ ಇದ್ವಿ ಅದೇ ದಿಸೆಯಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ವಿಸರ್ಜನಾ ಕಾರ್ಯಕ್ರಮವನ್ನು ಇದಕ್ಕೆ ನಾನು ಖುದ್ದಾಗಿ ಭಾಗವಹಿಸಿ ಎಲ್ಲ ಶಾಂತಿಯುತವಾಗಿ ನಾವೆಲ್ಲ ಹಬ್ಬಗಳು ಆಚರಣೆ ಮಾಡಬೇಕು ಉದ್ದೇಶದಿಂದ ಇವತ್ತು ನಾವೆಲ್ಲ ಸೇರಿ ಇವತ್ತು ಈ ಹಬ್ಬವನ್ನು ಭಾಳ ಸರಳವಾಗಿ ಭಾಳ ವಿಜೃಂಭಣವಾಗಿ ಒಳ್ಳೆ ರೀತಿಯಲ್ಲಿ ನಾವು ಆಚರಣೆ ಮಾಡಿದ್ದೀವಿ ಇವತ್ತು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಯುವಕರು ಈ ಈ ಹಬ್ಬ ಬರಬೇಕಂದ್ರೆ ಈ ಮೊದಲು ನಮ್ಮ ದೇಶಭಕ್ತಿ ಹೆಚ್ಚಾಗಲಿ ಅಂತ ಬಾಲ್ ಗಂಗಾಧರ್ ತಿಲಕ್ ಅವರು ಈ ನಮ್ಮ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಅವಾಗ ಬ್ರಿಟಿಷರು ನಮ್ಮ ಏನು ಆಳ್ವಿಕೆ ಮಾಡ್ತಾಯಿದ್ರು ಆ ಸಂದರ್ಭದಲ್ಲಿ ನಮ್ಮ ದೇಶದ ಯುವಕರಲ್ಲಿ ರಾಷ್ಟ್ರೀಯ ರಾಷ್ಟ್ರೀಯತೆಯ ಒಂದು ಭಾವೈಕ್ಯತೆ ಏನು ಇದಾಗಲಿ ಅಂತ ಅವತ್ತು ಅವರು ಮನ್ಸು ಮಾಡಿ ಇವತ್ತು ಹಬ್ಬಗಳು ಅವ ಆವಾಗಿಂದ ಆಚರಣೆ ಮಾಡ್ಕೊಂಡು ಏನು ಬರ್ತಾ ಇದ್ದಾರೆ ಅದ್ರ ದಸೆಯಲ್ಲಿ ನಮ್ಮ ಯುವಕರು ನಮ್ಮ ವಾಡಿನಲ್ಲಿ ಕುರುಬುರುಪೇಟೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಯುವಕರ ಸಂಘದ ವತಿಯಿಂದ ಏನು ನಮ್ಮ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು ಅದೇ ರೀತಿ ನಮ್ಮ ಸವಿತಾ ನಗರದಲ್ಲಿ ನಮ್ಮ ಯುವಕರು ಈ ಪ್ರತಿಷ್ಠಾಪನೆ ಮಾಡಿದ್ರು ಮತ್ತೆ ಮಡಿವಾಳ ಸಮಾಜದವರು ಪ್ರತಿ ವರ್ಷ ಮಾಡ್ತಾ ಇದ್ರು ಈ ವರ್ಷ ಮಾಡಿಲ್ಲ ಕಾರಣಾಂತರದಿಂದ ಮುಂದೆ ಮುಂದಿನ ವರ್ಷ ಮಾಡ್ತಾರಂತ ಅನ್ಸ್ಕೊಂತ ಈ ನಮ್ಮ ಇಪ್ಪತ್ತೇಳನೇ ವರ್ಷ ಕೂಡ ಈ ಯಶಸ್ವಿಯಾಗಿ ಮಾಡ್ಕೊಳ್ಲಿಕ್ಕೆ ಕಾರಣಕರ್ತರಾದಂತ ನಮ್ಮ ವಾರ್ಡಿನ ನಮ್ಮ ಸವಿತಾ ಸಮಾಜದ ಎಲ್ಲ ಯುವಕರಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಬಹಳ ಒಂದು ಹಬ್ಬ ನಾವು ಆಚರಣೆ ಮಾಡ್ಬೇಕಂದ್ರೆ ಇದ್ರ ಹಿಂದೆ ರಾತ್ರಿ ಹಗಳು ಶ್ರಮ ಪಟ್ಟು ಅದು ಚಂದ ವಸೂಲು ಮಾಡಿ ಮನೆ ಮನೆ ಹತ್ರ ಹೋಗಿ ಅವ್ರಿಗೆ ಹಬ್ಬದ ಬಗ್ಗೆ ಹೇಳಿ ಪೂಜೆ ಇದೆ ಬನ್ನಿ ಪ್ರತಿಷ್ಠಾಪನೆ ಇದೆ ಬನ್ನಿ ಗಣೇಶ ತಗೋ ಬರ್ಬೇಕು ಬನ್ನಿ ಹೂವು ತಗೋ ಬರ್ಬೇಕು ಬನ್ನಿ ಪ್ರತಿಯೊಂದರಲ್ಲೂ ಎಲ್ಲಾ ಜೋಡಿ ನಾವೆಲ್ಲಾ ಸೇರಿ ಮಾಡೋ ಹಬ್ಬ ಕೆಲವು ಹಬ್ಬಗಳು ಕೆಲವರು ಕೆಲವು ಹಬ್ಬಗಳು ನಾವು ಮನೆಗಳಲ್ಲೇ ಮಾಡ್ಕೊಂತೀವಿ ಆದ್ರೆ ಈ ಹಬ್ಬ ಎಲ್ಲಾ ಸೇರಿ ಎಲ್ಲಾ ಸಮಾಜದವ್ರು ಸೇರಿ ಮಾಡುವ ಹಬ್ಬ ಹಾಗಾಗಿ ಪ್ರತಿಯೊಬ್ಬರು ಕ್ಷಮ ಚಿಕ್ಕ ಮಕ್ಕಳರಿಂದ ದೊಡ್ಡವರು ನಮ್ಮ ಯುವಕರು ನಮ್ಮ ಮಹಿಳೆಯರು ಅವ್ರವ್ರದೇ ರೀತಿಯಲ್ಲಿ ಅವರು ಸಹಾಯ ಮಾಡಿ ಇವತ್ತು ಈ ಹಬ್ಬ ಆಚರಣೆ ಮಾಡಲಿಕ್ಕೆ ಕಾರಣಕರ್ತರಾದಂತ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಅದೇ ರೀತಿ ಪೊಲೀಸ್ ಇಲಾಖೆಯವರು ನಮ್ಮ ಬೆಸ್ಕಾಂ ಇಲಾಖೆಯವರು ನಮ್ಮ ಮಾಧ್ಯಮದ ಸ್ನೇಹಿತರು ಪ್ರತಿಯೊಬ್ರು ನಮ್ಗೆ ಸಹಕಾರ ಕೊಟ್ಟಿದ್ರ ವಿಶೇಷವಾಗಿ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಟ್ಟಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕನ್ನಡ